ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಈಗ ಸದ್ಯಕ್ಕೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡ್ತಾ ಇರೋ ನಡೀತಾ ಇರುವಂಥದ್ದು ಎಲ್ರಿಗೂ ಗೊತ್ತೇ ಇದೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ. ಸೊ ಪ್ರತಿ ಮನೆಗೂ ಬಂದು ಆಲ್ರೆಡಿ ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ನಿಮ್ಮ ಒಂದು ಎಲೆಕ್ಟ್ರಿಕ್ ಏನಿದೆ ಮೀಟ್ರ್ ಬೋರ್ಡ್ ಇರುತ್ತೆ, ಆ ಒಂದು ಮೀಟ್ರ್ ಬೋರ್ಡ್ ಮೇಲೆ ಸ್ಟಿಕ್ಕರ್ ಅಂಟಿಸಿದಾರಲ್ವಾ. ಸೊ ಇವಾಗ ಬಂದು ಮನೆ ಮನೆಗೆ ಟೀಚರ್ಸ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಬಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಮೀಕ್ಷೆಯಲ್ಲಿ ನಿಮಗೆ ಏನೇನೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ನೀವೇನು ನೋಡ್ತಾ ಇದ್ದೀರೋ ಇದೇ ಒಂದು ಸಮೀಕ್ಷೆಯ ನಮೂನೆ ಆಗಿರುತ್ತೆ, ಫಾರ್ಮ್ ಆಗಿರುತ್ತೆ. ಸೊ ನಿಮ್ಗೆ ಏನೇನೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ, ಜೊತೆಗೆ ನಿಮಗೆ ಏನೇ ನೀವು ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ಅವರಿಗೆ ಕೊಡಬೇಕಾಗತ್ತೆ, ಅಂದರೆ ಅವ್ರಿಗೇನು ಕೊಡೋದು ಬೇಕಾಗಿಲ್ಲ, ಅವ್ರು ಬಂದಾಗ ತೋರಿಸ್ಬೇಕಾಗತ್ತೆ, ಅದನ್ನು ಕೂಡ ನಾನು ತಿಳಿಸ್ತೀನಿ. ಮೊದಲನೇದಾಗಿ ನಿಮಗೆ ಏನೇನೆಲ್ಲ ಇದನ್ನು ಏನಕ್ಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಉದ್ದೇಶ ಬಂದು ಸಾಮಾಜಿಕ ಅಂದರೆ ಇದೊಂದು ಸಿಂಪಲಾಗಿ ಜಾತಿ ಸಮೀಕ್ಷೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಸಾಮಾಜಿಕ ಅಂದರೆ ಕ್ಯಾಟಗರಿ ವೈಸ್ ಕೂಡ ಎಷ್ಟು ಯಾವ್ಯಾವ ಸಮುದಾಯದವರು ಎಷ್ಟು ಜನ ಇದ್ದಾರೆ ಅನ್ನುವಂತಹ ಒಂದು ಲೆಕ್ಕಾಚಾರಕ್ಕೂ ಕೂಡ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಶೈಕ್ಷಣಿಕ ಸಮೀಕ್ಷೆ ಅಂತ ಕೂಡ ಸೇರಿಸಿದ್ದಾರೆ, ಬಟ್ ಅದೇನಕ್ಕೆ ತಗೋತಾರೆ ಅನ್ನೋ ಗೊತ್ತಿಲ್ಲ. ಬಟ್ ಇದರಲ್ಲಿ ನಿಮ್ಮ ಒಂದು ಆಸ್ತಿಗಳ ವಿವರವನ್ನು ಕೂಡ ಕೇಳ್ತಾರೆ. ಸೊ ಇರೋದನ್ನು ಹೇಳಿ, ಏನೇನೆಲ್ಲ ಇದೆ ಪ್ರಾಪರ್ಟಿ ಎಲ್ಲವನ್ನು ಹೇಳಿ. ಯಾಕಂತಂದರೆ ಎಲ್ಲ ಪ್ರಾಪರ್ಟಿಗೂ ಈಗ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದ್ರಿಂದ ನೀವು ಅಲ್ಲಿ ಮಾಹಿತಿ ಕೊಟ್ಟಿಲ್ಲ ಅಂದರೂ ಅಲ್ಲಿ ಮಾಹಿತಿ ತಗೊಳತ್ತೆ ಆಧಾರ್ ಕಾರ್ಡ್ ಮೂಲಕ. ಸೊ ಆ ಕಾರಣಕ್ಕೋಸ್ಕರ ಏನಿದೆಯೋ ನೀಟಾಗಿ ಮಾಹಿತಿಯನ್ನು ಕೊಡಿ. ಜೊತೆಗೆ ಈ ಒಂದು ಸಮೀಕ್ಷೆ ನಡೆದ ನಂತರ ಎಷ್ಟು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅನ್ನೋದನ್ನು ಕೂಡ ಹೇಳೋದಕ್ಕೆ ಅಸಾಧ್ಯ. ಏಕೆಂದರೆ ರೇಷನ್ ಕಾರ್ಡ್ ಮಾನದಂಡ ಬಂದು ಕೇವಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಾರ್ಷಿಕ ವರಮಾನ ಇದ್ದವ್ರು ಮಾತ್ರ ಬಿ ಪಿ ಎಲ್ ಕಾರ್ಡನ್ನು ಇಟ್ಕೋಬೇಕನ್ನೋದಿರೋದು. ಆದರೆ ಒಂದು ಲಕ್ಷ ಈಗ ನಾವು ಹೇಳೋ ಪ್ರಾಪರ್ಟಿಗಳ ಲೆಕ್ಕ ನೋಡಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಮೇಲೆ ಎಲ್ಲರದ್ದು ಹೊರ್ಟೋಗುತ್ತೆ. ಸೊ ಸಾಕಷ್ಟು ಮಾನದಂಡಗಳನ್ನ ಚೇಂಜ್ ಮಾಡ್ತಾರೆ ಏನೋ ಗೊತ್ತಿಲ್ಲ ಒಟ್ಟಲ್ಲಿ, ಬಟ್ ಸಾಕಷ್ಟು ಜನರ ರೇಷನ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಆದರೆ ಯಾರೂ ಕೂಡ ಮುಚ್ಚುಮರೆ ಮಾಡಬೇಡಿ, ಇರೋದನ್ನು ಹೇಳಿ. ಇನ್ನು ಈ ಒಂದು ಸಮೀಕ್ಷೆಯಲ್ಲಿ ನಮ್ಮನೆ ಹೇಳಿದ್ನಲ್ಲ, ಈ ರೀತಿಯಾಗಿ ಇರುತ್ತೆ. ಇಲ್ಲಿ ಏನೇನು ಪ್ರಶ್ನೆ ಇದೆ ನಮೂನೆ ಅಷ್ಟೇ, ಬಟ್ ಅವರು ಮೊಬೈಲ್ ಅಪ್ಲಿಕೇಶನ್ ಮೂಲಕ ನಿಮ್ಮ ಒಂದು ಡೀಟೇಲ್ಸನ್ನು ಫಿಲ್ ಮಾಡುವಂಥದ್ದು. ಇದು ಬಂದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅವ್ರು ನಡೆಸ್ತಾ ಇರುವಂಥದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಏನೇನಿದೆ, ಫಸ್ಟು ಜಿಲ್ಲೆಯ ಹೆಸರಿದೆ, ಅದನ್ನು ಅವರೇ ಫಿಲ್ ಮಾಡ್ಕೋತಾರೆ. ತಾಲೂಕು ಹೆಸರನ್ನು ಕೂಡ ಸಮೀಕ್ಷೆ ಮಾಡೋರೇ ಫಿಲ್ ಮಾಡ್ಕೋತಾರೆ. ಇನ್ನೊಂದು ವಿಚಾರ, ಸಮೀಕ್ಷೆ ಮಾಡಲಿಕ್ಕೆ ಬಂದಾಗ ಅವರು ಶಿಕ್ಷಕರಾಗಿರ್ತಾರೆ ಅಥವಾ ಇನ್ಯಾರೋ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರ್ತಾರೆ. ಬಹುತೇಕ ಏಯ್ಟಿ ಪರ್ಸೆಂಟ್ ಶಿಕ್ಷಕರೇ ಆಗಿರ್ತಾರೆ. ದಯವಿಟ್ಟು ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಳ್ಳಿ. ಕೆಲವರೆಲ್ಲ ಸರ್ಕಾರದ ಮೇಲೆ ಇನ್ನು ಕೋಪನ ಅವ್ರ ಮೇಲೆ ತೀರಿಸುವಂಥದ್ದಾಗಿರ್ಬೋದು, ಅಥವಾ ಇನ್ನೇನು ಅವರೇನೋ ನಮಗೆ ಏನೋ ಒಂಥರ ನಾಯಿಗಳ ಥರ ಟ್ರೀಟ್ ಮಾಡಿದ್ದು ಕೂಡ ನಾನು ನೋಡಿದ್ದೀನಿ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಅವರೊಂದು ಗೌರವಯುತವಾದ ಗುರುವಿನ ಸ್ಥಾನದಲ್ಲಿರುವಂಥವ್ರು, ಅವರಿಗೆ ಮನೆಗೆ ಕರೆಸಿ ಏನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಅವರಿಗೆ ಗೌರವ ಕೊಟ್ಟು ಮಾತನಾಡಿಸಿ ಏನೇನು ಮಾಹಿತಿ ಕೇಳ್ತಾರೆ ಕೊಟ್ಟು ಕಳಿಸಿ. ಅವರು ಅವಮಾನ ಆಗೋ ಥರ ಎಲ್ಲ ನಡ್ಕೋಬೇಡಿ. ಯಾಕಂದರೆ ಸಾಕಷ್ಟು ಜನರು ಹೇಳಿದ್ದು ನೋಡಿದ್ವಿ.
ಒಂಥರ ಕೀಳಾಗಿ ನೋಡ್ತಾರೆ, ಏನೋ ಅವರು ಆಸ್ತಿ ಕೇಳೋ ರೀತಿ ನೋಡ್ತಾರೆ ಮೇಡಮ್ ಅಂತೆಲ್ಲ ಹೇಳಿದ್ರು. ಆ ಕಾರಣಕ್ಕೋಸ್ಕರ ದಯವಿಟ್ಟು ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಮೊದಲನೇದಾಗಿ ಜಿಲ್ಲೆಯ ಹೆಸರು, ಅದನ್ನು ಸಮೀಕ್ಷೆ ಮಾಡೋರೇ ಫಿಲ್ ಮಾಡ್ಕೋತಾರೆ. ತಾಲೂಕು ಹೆಸರು, ಗ್ರಾಮ ಅಥವಾ ಪಟ್ಟಣ ಅಥವಾ ನಗರದ ಹೆಸರು, ವಾರ್ಡ್ ಸಂಖ್ಯೆ, ಸಮೀಕ್ಷೆ ಬ್ಲಾಕ್ ಸಂಖ್ಯೆ, ಇದೆಲ್ಲವನ್ನು ಕೂಡ ಅವರೇ ಫಿಲ್ ಮಾಡ್ಕೋತಾರೆ. ನಿಮ್ಗೆ ಯಾವುದೇ ರೀತಿಯಂಥ ಪ್ರಶ್ನೆಯನ್ನು ಕೇಳೋದಿಲ್ಲ. ಇನ್ನು ನೆಕ್ಸ್ಟು ಕುಟುಂಬದ ಮುಖ್ಯಸ್ಥರು ಅಥವಾ ಮಾಹಿತಿ ನೀಡುವಂತಹ ಸದಸ್ಯರು. ಈಗ ನಮ್ಮ ಮನೇಲಿ ಮುಖ್ಯಸ್ಥರು ನಮ್ಮ ತಂದೆ ಇದ್ರೂ ಕೂಡ ಮಾಹಿತಿ ನಾನು ನೀಡ್ತಾ ಇದ್ದೀನಿ ಎಲ್ರದ್ದು ಅಂತಂದರೆ ನಮ್ಮ ಒಂದು ಸ್ಮಾರ್ಟ್ಫೋನ್ನ ನಂಬರನ್ನು ತಗೋತಾರೆ, ನಮ್ಮ ಒಂದು ಫೋನ್ ಸಂಖ್ಯೆನ. ಯಾಕಂದರೆ ಒ ಟಿ ಪಿ ಬರುತ್ತೆ, ಆ ಕಾರಣಕ್ಕೋಸ್ಕರ ನಮ್ಮ ಒಂದು ಸ್ಮಾರ್ಟ್ಫೋನ್ ನಂಬರನ್ನು ಅಂದರೆ ಫೋನ್ ನಂಬರನ್ನು ತಗೋತಾರೆ. ನೆಕ್ಸ್ಟು ಅದಾದ ನಂತರ ಕುಟುಂಬದ ಮುಖ್ಯಸ್ಥರ ವಿವರಗಳನ್ನು ತಗೋತಾರೆ. ಅಂದರೆ ಹೆಡ್ ಆಫ್ the family ಯಾರಿರ್ತಾರೆ ಈ ಒಂದು ಕುಟುಂಬಕ್ಕೆ, ಆ ಒಂದು ಮುಖ್ಯಸ್ಥರ ಒಂದು ಹೆಸರು, ವಿದ್ಯಾರ್ಹತೆ, ಅಂದರೆ ಎಸ್ ಎಲ್ ಸಿ ಮಾಡಿದಾರಾ, ಪಿ ಯು ಸಿ ಮಾಡಿದಾರಾ, ಗ್ರ್ಯಾಜುಯೇಟಾ, ಪೋಸ್ಟ್ ಗ್ರ್ಯಾಜುಯೇಟಾ ಅಥವಾ ಏನೂ ಓದಿಲ್ವಾ, ಆ ಒಂದು ಮಾಹಿತಿಯನ್ನು ತಗೋತಾರೆ. ಜೊತೆಗೆ ಮುಖ್ಯಸ್ಥರು ಮನೆಯ ಯಜಮಾನ ಏನಿರ್ತಾರೆ, ಯಜಮಾನ ಅಥವಾ ಯಜಮಾನಿ, ಅವ್ರು ಏನು ಕೆಲಸ ಮಾಡ್ತಾಯಿದ್ದಾರೆ, ಎಂಪ್ಲಾಯ್ಮೆಂಟ್ ಉದ್ಯೋಗವನ್ನು ಕೇಳ್ತಾರೆ, ಗೌರ್ನಮೆಂಟಾ, ಪ್ರೈವೇಟಾ, ಬಿಸ್ನೆಸ್ಸಾ ಅಥವಾ ಸೆಲ್ಫ್ ಎಂಪ್ಲಾಯ್ಮೆಂಟಾ ಅಂತ ಕೇಳ್ತಾರೆ. ನೆಕ್ಸ್ಟು ಆ ಒಂದು ಮುಖ್ಯಸ್ಥರು ಹುಟ್ಟಿದ ಜಿಲ್ಲೆಯನ್ನು ಕೇಳ್ತಾರೆ. ಮುಖ್ಯಸ್ಥರು ಹುಟ್ಟಿದ ಜಿಲ್ಲೆಯ ಒಳಗಡೆ ಯಾವ್ದಾದ್ರು ಬೇರೆ ತಾಲೂಕು ಆ ರೀತಿ ಡೀಟೇಲ್ಸನ್ನು ತಗೋತಾರೆ, ಅಥವಾ ಹೊರ ಜಿಲ್ಲೆಯವರ ಅಥವಾ ಹೊರ ರಾಜ್ಯದವರ ಆ ಒಂದು ಮಾಹಿತಿಯನ್ನು ತಗೋತಾರೆ. ಅದಾದ ನಂತರ ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವಂತಹ ಸದಸ್ಯರ, ಅಂದರೆ ಯಾರು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀರ, ಈಗ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದರೆ ನಮ್ಮ ಫ್ಯಾಮಿಲಿದು ನನ್ನ ಒಂದು ಆಧಾರ್ ನಂಬರನ್ನು ತಗೋತಾರೆ. ನೆಕ್ಸ್ಟು ಕುಟುಂಬದ ಒಂದು ರೇಷನ್ ಕಾರ್ಡ್, ನಿಮ್ಮ ಬಳಿ ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ನಂಬರನ್ನು ತಗೋತಾರೆ. ರೇಷನ್ ಕಾರ್ಡ್ ನಂಬರನ್ನು ತಗೊಂಡ್ರೆ ಈಸಿ, ಒಂದೇ ಸತಿ ಒ ಟಿ ಪಿ ಬಂದು ಎಲ್ಲರ ಡೀಟೇಲ್ಸು ಅಲ್ಲೇ ಅಟ್ಯಾಚ್ ಆಗಿಬಿಡುತ್ತೆ. ಅಕಸ್ಮಾತ್ ಆಧಾರ್ ಇದು ರೇಷನ್ ಕಾರ್ಡ್ ಇಲ್ಲ ಅಂದರೆ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡನ್ನು ತಗೊಂಡು ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ನಂಬರ್ಗೂ ಒ ಟಿ ಪಿ ಹೋಗಿ ಅದನ್ನು ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಮಾಹಿತಿಯನ್ನು ಹಾಕಬೇಕಾಗತ್ತೆ. ಸೊ ರೇಷನ್ ಕಾರ್ಡು ಅಥವಾ ಆಧಾರ್ ಕಾರ್ಡ್ಗಳನ್ನು ಕೇಳ್ತಾರೆ. ಪಡಿ ಕುಟುಂಬದ ಪಡಿತರ ಚೀಟಿ ಸಂಖ್ಯೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಕುಟುಂಬದ ಎಲ್ಲ ಸದಸ್ಯರುಗಳ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೇಳ್ತಾರೆ. ರೇಷನ್ ಕಾರ್ಡ್ ಕೊಟ್ಟರೆ ಅದೇನು ಚಿಂತೆ ಇಲ್ಲ, ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅಟ್ಯಾಚ್ ಆಗಿರುತ್ತಲ್ಲ, ಎಲ್ಲರ ಹೆಸರು ಕೂಡ ಅಲ್ಲೇ ಬಂದುಬಿಡುತ್ತೆ. ನೆಕ್ಸ್ಟ್ ಕುಟುಂಬ ಅಕಸ್ಮಾತ್ ರೇಷನ್ ಕಾರ್ಡಲ್ಲಿ ಈಗ ಮಕ್ಕಳಾಗಿರ್ತಾರೆ, ಇನ್ನೂ ಸೇರಿಸಿಲ್ಲ ಅಂದರೆ ಅವರ ಹೆಸರನ್ನು ಹೇಳಿ ಅವರಲ್ಲೇ ಸೇರಿಸ್ತಾರೆ, ಅಂದರೆ ಸಮೀಕ್ಷೆಯಲ್ಲಿ ಸೇರಿಸ್ತಾರೆ. ನೆಕ್ಸ್ಟ್ ಕುಟುಂಬದ ಎಲ್ಲ ಸದಸ್ಯರುಗಳ ಎಲೆಕ್ಷನ್ I D card, ಇದು ಇಂಪಾರ್ಟೆಂಟು. ವೋಟರ್ I D ಏನಾದರೂ ಅಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟವರು ವೋಟರ್ I D card ಇರುತ್ತಲ್ಲ, ಅವರ ಒಂದು ವೋಟರ್ I D ಕಾರ್ಡನ್ನು ಕೇಳ್ತಾರೆ. ಅದರಲ್ಲಿ ಎಪಿಕ್ ನಂಬರ್ ಇರುತ್ತೆ, ಅದನ್ನು ಬರ್ಕೊತಾರೆ. ನೆಕ್ಸ್ಟು ಅಂದರೆ ವೋಟ್ ಮಾಡ್ತಾಯಿದ್ದಾರಾ ಇಲ್ವಾ, ವೋಟರ್ I D ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ. ಈಗ ನಾನು ಇನ್ಫಾರ್ಮೇಷನ್ ಕೊಡ್ತಾಯಿದ್ರೆ ಕುಟುಂಬ ಸದಸ್ಯರ ಒಂದು ಲಿಸ್ಟನ್ನು ಕೊಟ್ಟಿರ್ತೀನಲ್ವಾ, ಆ ಒಂದು ಲಿಸ್ಟಲ್ಲಿರೋವಂಥವ್ರು ಮುಖ್ಯಸ್ಥರಿಗೆ ಏನಾಗಬೇಕು, ಮಗಳು, ಸೊಸೆ, ಅಳಿಯ, ಮಗ, ಮೊಮ್ಮಗ, ಈ ರೀತಿಯಾಗಿ ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು ಧರ್ಮವನ್ನು ಕೇಳ್ತಾರೆ. ನೆಕ್ಸ್ಟು ನಿಮ್ಮ ಒಂದು ಜಾತಿಯನ್ನು ಕೇಳ್ತಾರೆ. ಜಾತಿಯಲ್ಲಿ ಉಪಜಾತಿಯನ್ನು ಕೂಡ ಕೇಳ್ತಾರೆ, ಸಬ್ ಕ್ಯಾಸ್ಟ್ ಇದ್ದರೆ, ಉಪಜಾತಿಗಳಿದ್ದರೆ. ಯಾಕಂದರೆ ಈಗ ಈ ಎಸ್ ಸಿ ಕ್ಯಾಟಗರಿಗೆ ಬರೋರು ಜಾತಿ ಆದರೆ ಅದರ ಒಳಗಡೆ ಸಾಕಷ್ಟು ಉಪಜಾತಿಗಳಿದೆ. ಈಗ ಗೌಡಾಸ್ ಅಂತ ಕೊಟ್ಟಿರ್ತೀವಿ, ಅದರೊಳಗಡೆ ಒಕ್ಕಲಿಗಾಸ್, ಈ ರೀತಿ ಎಲ್ಲ ಸಬ್ ಕ್ಯಾಸ್ಟ್ಗಳೆಲ್ಲ ಇರುತ್ತಲ್ಲ, ಆ ರೀತಿಯಾಗಿ ಜಾತಿ ಏನಾದರೂ ಉಪಜಾತಿಗಳಿದ್ದರೆ ಉಪಜಾತಿಯನ್ನು ಕೂಡ ಕೇಳ್ತಾರೆ. ಅಥವಾ ಜಾತಿಗೆ ಏನಾದರೂ ಬೇರೆ ಏನಾದರೂ ಸಮಾನಾರ್ಥಕ ಪರ್ಯಾಯ ಹೆಸರುಗಳೇನಾದರೂ ಇದ್ದರೆ ಅದನ್ನು ಕೂಡ ನೀವು ಕೊಡಬಹುದು. ಇನ್ನು ಇದಾದ ನಂತರ ನೀವು ಜಾತಿ ಪ್ರಮಾಣ ಪತ್ರವನ್ನೇನಾದರೂ ಪಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಪಡ್ಕೊಂಡಿದ್ರೆ ಪಡ್ಕೊಂಡಿದ್ದೀನಿ ಅಂತ ಹೇಳಿ, ಪಡ್ಕೊಂಡಿಲ್ಲ ಅಂದರೆ ಪಡ್ಕೊಂಡಿಲ್ಲ ಅಂತ ಹೇಳಿ. ನೆಕ್ಸ್ಟ್ ಇನ್ಫಾರ್ಮೇಷನ್ ಬಂದು ಗಂಡು ಮಕ್ಕಳು, ಹೆಣ್ಮಕ್ಳು ಅಥವಾ ತೃತೀಯ ಲಿಂಗಿಗಳು ಏನಾದರೂ ಇದ್ದರೆ ಅವರ ಒಂದು ಇನ್ಫಾರ್ಮೇಷನನ್ನು ತಗೋತಾರೆ. ನೆಕ್ಸ್ಟ್ ನಿಮ್ಮ ಒಂದು ಸದಸ್ಯರ ಏಜ್, ವಯಸ್ಸೆಷ್ಟು ಅಂತ ಅಂದ್ಬಿಟ್ಟು ಕೂಡ ಅಲ್ಲಿ ಫಿಲನ್ನು ಮಾಡ್ತಾರೆ. ನೆಕ್ಸ್ಟು ನಿಮ್ಮ ಒಂದು ಮಾತೃಭಾಷೆ ಯಾವುದು, ಮದರ್ ಟಂಗ್ ಯಾವುದು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಾದ ನಂತರ ನೀವು ವಿಶೇಷ ಚೇತನರಾಗಿದ್ದರೆ ಅವ್ರಿಗೆ ಒಂದಷ್ಟು ಇನ್ಫಾರ್ಮೇಷನನ್ನು ಫಿಲ್ ಮಾಡಬೇಕಾಗತ್ತೆ. ಅಂದರೆ ಅಂಗವಿಕಲರಾಗಿದ್ದರೆ, ವಿಶೇಷ ಚೇತನರಾಗಿದ್ದರೆ ಅವರ ಒಂದಷ್ಟು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಹೌದು, ಅಂಗವಿಕಲರ ಅಥವಾ ವಿಶೇಷ ಚೇತನರಾಗಿದ್ದರೆ ಅವರಿಗೆ ಒಂದು ಯು ಡಿ ಐ ಡಿ ನಂಬರನ್ನು ಕೊಟ್ಟಿರ್ತಾರೆ ಗೌರ್ನಮೆಂಟಿಂದ. ಅಕಸ್ಮಾತ್ ಯು ಡಿ ಐ ಡಿ ನಂಬರನ್ನು ನಂಬರ್ ಇಲ್ಲ ಅಂತಂದರೆ ವಿಶೇಷ ಚೇತನತೆಯ ಪ್ರಮಾಣ ಪತ್ರದ ಫೋಟೋವನ್ನು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಸೊ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರ್ತಾರೆ. ನೆಕ್ಸ್ಟು ವೈವಾಹಿಕ ಸ್ಥಾನಮಾನ, ಅಂದರೆ ನೀವು ಮದುವೆ ಆಗಿದ್ದೀರೋ ಆಗಿಲ್ವೋ ಅಂತ ಅಂದ್ಬಿಟ್ಟು ಮಾಹಿತಿಯನ್ನು ಕೇಳ್ತಾರೆ. ಅದಾದ ನಂತರ ವಿವಾಹ ಆದ ಸಮಯದಲ್ಲಿ ನಿಮ್ಮ ಒಂದು ವಯಸ್ಸು, ಮದುವೆ ಆದಂತಹ ಸಮಯದಲ್ಲಿ ನಿಮ್ಮ ಒಂದು ಏಜ್ ಎಷ್ಟಿತ್ತು ಅಂತ ಕೂಡ ನೀವು ಮೆನ್ಷನನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಶೈಕ್ಷಣಿಕ ವಿವರಗಳನ್ನು ಕೇಳ್ತಾರೆ. ಶೈಕ್ಷಣಿಕ ವಿವರಗಳಲ್ಲಿ ಏನೇನೆಲ್ಲ ಬರುತ್ತೆ ಅಂತಂದರೆ ನೀವು ಏನು ಓದಿದ್ದೀರಾ ಅಂತ ಅಂದ್ಬಿಟ್ಟು ಬರುತ್ತೆ. ವಿದ್ಯಾಭ್ಯಾಸದ ವಿವರ ಅಂದರೆ ಮ್ಯಾಕ್ಸಿಮಮ್ ಎಷ್ಟು ಓದಿದ್ದೀರಾ ಅದನ್ನು ನೀವು ಹೇಳಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ನೀವು ಡ್ರಾಪ್ ಔಟ್ ಆಗಿದ್ದರೆ, ಅಂದರೆ ಶಾಲೆಯನ್ನು ಮಧ್ಯಕ್ಕೆ ಬಿಟ್ಟಿದ್ದರೆ, ಶಾಲೆ ಬಿಟ್ಟಾಗಿನ ಯಾವ ಟೈಮ್ನಲ್ಲಿ ಎಸ್ ಎಲ್ ಸಿ ಮಾಡುವಾಗ ಬಿಟ್ಟಿದ್ರೆ ಎಸ್ ಎಲ್ ಸಿ ಅಂತ ಕೊಡಿ, ನೈನ್ತ್ ಮಾಡುವಾಗ ಬಿಟ್ಟಿದ್ರೆ ನೈನ್ತ್ ಅಂತ ಕೊಡಿ, ಪಿ ಯು ಸಿ ಮಾಡುವಾಗ ಬಿಟ್ಟಿದ್ರೆ ಪಿ ಯು ಸಿ ಅಂತ ಕೊಡಿ. ನೆಕ್ಸ್ಟು ಶಾಲೆ ಬಿಟ್ಟಾಗ ನಿಮ್ಮ ವಯಸ್ಸು ಎಷ್ಟು ವರ್ಷ ಇತ್ತು ಅಂತ ಅಂದ್ಬಿಟ್ಟು ಫಿಲ್ ಮಾಡಬೇಕಾಗತ್ತೆ. ಅದಾದ ನಂತರ ಆರರಿಂದ ಹದಿನಾರು ವರ್ಷದ ಒಳಗಡೆ, ಇದು ಆರರಿಂದ ಹದಿನಾರು ವರ್ಷದ ಒಳಗಡೆ ಏನಾದರೂ ಶಾಲೆ ಬಿಟ್ಟಿದ್ರೆ ಅವ್ರು ಕೊಡಬೇಕಾಗಿರುವಂತಹ ಮಾಹಿತಿ. ಅಂದರೆ ನೀವು ಈಗ ಆರರಿಂದ ಹದಿನಾರು ವರ್ಷ ಯಾರಾದರೂ ಇದ್ದರೆ ಅವ್ರಿಗೆ ಮಾತ್ರ ಇದು. ಸೊ ಆರರಿಂದ ಹದಿನಾರು ವರ್ಷ ಒಳಗಡೆ ಇದ್ದು ಯಾಕೆ ಡ್ರಾಪ್ ಔಟ್ ಆದರೆ ರೀಸನ್ನ ಕೂಡ ತಿಳಿಸ್ಬೇಕಾಗತ್ತೆ. ಇದಾದ ನಂತರ ಹದಿನಾರರಿಂದ ನಲವತ್ತು ವರ್ಷ ವಯಸ್ಸು ಏನಿರುತ್ತೆ ಅಂಥವರು ಏನಾದರೂ ಡ್ರಾಪ್ ಔಟ್ ಆಗಿದ್ದರೆ ಶಿಕ್ಷಣ ಮುಂದುವರ್ಸೋ ಮುಂದುವರಿಸದೇ ಇರೋದಕ್ಕೆ ಏನು ಕಾರಣ ಅನ್ನೋದನ್ನು ತಿಳಿಸ್ಬೇಕಾಗತ್ತೆ. ಏನಿಲ್ಲ, ನಮ್ಮ ಅಪ್ಪ ಅಮ್ಮ ಓದಿಸ್ಲಿಲ್ಲ ಅಂತ ಹೇಳಿ, ಇಲ್ಲ ಫೈನಾನ್ಷಿಯಲ್ ತೊಂದರೆ ಆಯಿತು ಅಂತ ಹೇಳಿ, ಇಲ್ಲ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳಿ, ಅಷ್ಟೇ ಮುಗೀತು. ನೆಕ್ಸ್ಟು ಅನಕ್ಷರಸ್ಥರಾಗಿದ್ದರೆ ಅದಕ್ಕೆ ಕಾರಣ, ಏನಾದರೂ ಓದಿಲ್ಲ ಅಂತ ಅಂತಂದರೆ ಅದಕ್ಕೆ ಕಾರಣ ಹಿಂದಿನ ಅಂದರೆ ನಮ್ಮ ಒಂದು ಪ್ರೀವಿಯಸ್ ಜನ್ರೇಷನ್ ಸಾಮಾನ್ಯ ಒಂದಷ್ಟು ಜನರು ಓದಿರೋದಿಲ್ಲ ಅಂಥವ್ರಿಗೆ ಕಾರಣ ಮನೇಲಿ ಓದಿಸಿಲ್ಲ ಅಂತೇಳಿ, ಇಲ್ಲ ಬೇಗ ಮದುವೆ ಮಾಡಿದ್ರು ಅಂತೇಳಿ, ಇಲ್ಲಾಂದರೆ ಇಂಟ್ರೆಸ್ಟ್ ಇರಲಿಲ್ಲ ಅಂತೇಳಿ, ಏನು ಕಾರಣ ಇತ್ತು ಅದನ್ನು ನೀವು ತಿಳಿಸಿ.
ಇಲ್ಲಾಂದರೆ ನಮ್ಮ ಊರಲ್ಲಿ ಶಾಲೆನೇ ಇಲ್ಲ, ಶಾಲೆ ಇರಲಿಲ್ಲ ಅಂತ ಅದಕ್ಕೆ ಓದಿಲ್ಲ ಅಂತಂದರೆ ಅದನ್ನು ಹೇಳಿ, ಸರ್ಕಾರದ ಒಂದು ತಪ್ಪುಗಳು ಅವರಿಗೆ ಅರಿವಾಗಲಿ, ಶಾಲೆಗಳಿಲ್ಲ ಅಂತ ಅಂದ್ಬಿಟ್ಟು ಆ ಟೈಮ್ನಲ್ಲಿ ಈಗ ಮೋಸ್ಟ್ಲಿ ಮಾಡಿರ್ತಾರೆ. ನೆಕ್ಸ್ಟ್ ಬಂದು ಮೀಸಲಾತಿ ನೀತಿಯಿಂದ ಏನಾದರೂ ಸೌಲಭ್ಯಗಳನ್ನು ಪಡ್ಕೊಂಡಿದ್ರೆ, ಅಂದರೆ ಗೌರ್ಮೆಂಟಿಂದ ರಿಸರ್ವೇಷನ್ ಕೋಟಾದಡಿ ನೀವೇನಾದರೂ ಸೌಲಭ್ಯಗಳನ್ನು ಪಡ್ಕೊಂಡಿದ್ರಾ ಅಂತ ಕೇಳ್ತಾರೆ. ಮೊದಲನೇದಾಗಿ ಬಂದು ಎಜುಕೇಷನಲ್ ಬೆನಿಫಿಟ್, ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳನ್ನು ಪಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಸರ್ಕಾರದಲ್ಲಿ ಉದ್ಯೋಗ ಸೌಲಭ್ಯಗಳನ್ನೇನಾದರೂ ಪಡ್ಕೊಂಡಿದ್ರ ಅಂದರೆ ಗೌರ್ಮೆಂಟ್ ಜಾಬ್ ಇದೆಯಾ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಜಾಬ್ ಬೆನಿಫಿಟ್ಸ್ನ ಏನಾದರೂ ತಡ್ಕೊಂಡಿದ್ರಾ ಅಂತ ಕೇಳ್ತಾರೆ ರಿಸರ್ವೇಷನ್ ಕೋಟಾದಡಿಯಲ್ಲಿ. ನೆಕ್ಸ್ಟು ರಿಸರ್ವೇಷನ್ ಕೋಟಾದಡಿಯಲ್ಲಿ ವಸತಿ ಶಾಲೆ, ಹಾಸ್ಟೆಲ್ ಸೌಲಭ್ಯಗಳನ್ನೇನಾದರೂ ತೊಗೊಂಡಿದ್ದೀರಾ ಅಂತ ಕೇಳ್ತಾರೆ. ನೆಕ್ಸ್ಟು ಸ್ಕಾಲರ್ಶಿಪ್, ರಿಸರ್ವೇಷನಲ್ಲಿ ಸ್ಕಾಲರ್ಶಿಪ್ ಏನಾದರೂ ತೊಗೊಳ್ತಾ ಇದ್ದೀರಾ ಅಂತ ಕೂಡ ಕೇಳ್ತಾರೆ. ನೆಕ್ಸ್ಟು ಮೀಸಲಾತಿಯಿಂದ ಪಡೆದ ಇತರೆ ಯಾವ್ದಾದ್ರು ಸೌಲಭ್ಯಗಳಿದ್ದರೆ ಅದನ್ನು ಕೂಡ ಕೇಳ್ತಾರೆ. ಇನ್ನು ನೆಕ್ಸ್ಟ್ ಬಂದು ನೀವು ಭಾರತ ಸಂವಿಧಾನದ ಅನುಚ್ಛೇದ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಮೀಸಲಾತಿ ಪಡೆದಿದ್ದೀರಾ ಅಂದರೆ ಇದು ಬಂದು ಹೈದರಾಬಾದ್ ಕರ್ನಾಟಕ ಸೈಡ್ ಅವರಿಗೆ ಆ ಒಂದು ಮೀಸಲಾತಿ ಎಕ್ಸ್ಟ್ರಾ ಇದೆಯಲ್ಲ ಅದ್ರ ಮೀಸಲಾತಿ ಏನಾದರೂ ಪಡ್ಕೊಂಡಿದ್ದೀರಾ ಅಂತ ಕೂಡ ಕೇಳ್ತಾರೆ. ಅದಾದ ನಂತರ ನೆಕ್ಸ್ಟು ಉದ್ಯೋಗದ ಮಾಹಿತಿಯಾಗಿರುತ್ತೆ, details of employment and political representation ಅಂತ ಅಂದ್ಬಿಟ್ಟು ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ, ಕರೆಂಟ್ಲಿ ಏನು ಎಂಪ್ಲಾಯ್ಡಾ ಏನು ಅಂತ ಕೇಳ್ತಾರೆ. ನೆಕ್ಸ್ಟ್ ಬಂದು ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ, ಅಂದರೆ ಪ್ರೈವೇಟಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ, ಗೌರ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾರೆ. ಜೊತೆಗೆ ಮಂತ್ಲಿ ಸ್ಯಾಲ್ರಿ ಎಷ್ಟು ಅಂತ ಕೂಡ ಕೇಳ್ತಾರೆ. ನೆಕ್ಸ್ಟು ನೀವು ಅಕಸ್ಮಾತ್ ಏನಾದರೂ ಉದ್ಯೋಗ, ವ್ಯಾಪಾರ, ಸ್ವಯಂ ಉದ್ಯೋಗ ಮಾಡ್ತಾಯಿದ್ರೆ ಆ ಒಂದು ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಅದಾದ ನಂತರ ನೀವೇನಾದರೂ ಎಮ್ ಎಸ್ ಎಮ್ ಇ ನೋಂದಾಯಿಸಿದ್ದೀರಾ ಅಂತ ಕೂಡ ಕೇಳ್ತಾರೆ. ಅಂದರೆ ಕೈಗಾರಿಕೆ ಇಲಾಖೆಯಲ್ಲಿ ಎಮ್ ಎಸ್ ಎಮ್ ಇ ಏನು ಲೋನ್ಗಳೆಲ್ಲ ತಗೊಳಕ್ಕೆ ಇದು ಮಾಡ್ತೀವಲ್ಲ ಇಂಡಸ್ಟ್ರಿ, ಆ ಒಂದು M S M E registration ಆಗಿದ್ದೀರಾ ಅಂತ ಕೂಡ ಕೇಳ್ತಾರೆ. ಅದಾದ ನಂತರ ನಿಮ್ಮ ಒಂದು ಕುಟುಂಬದ ಕುಲಕಸುಬು ಏನಾದರೂ ಇದ್ದರೆ ಆ ಕುಲಕಸುಬು ಏನು ಅಂತ ಕೂಡ ಕೇಳ್ತಾರೆ. ಈಗ ಕಾರ್ಪೆಂಟ್ರ್ಗಳಾಗಿದ್ದರೆ ಕಾರ್ಪೆಂಟ್ರ್ ಅಂತ ಕೊಡಬೇಕಾಗತ್ತೆ, ನೇಕಾರರಾಗಿದ್ದರೆ ನೇಕಾರರು ಅಂತ ಕೊಡಬೇಕಾಗತ್ತೆ. ಸೊ ನಿಮ್ಮೊಂದು ಕುಟುಂಬದ ಕುಲಕಸುಬು ಏನಾದರೂ ರೈತರಾಗಿದ್ದರೆ ರೈತರು ಅಂತ ಕೊಡಬೇಕಾಗತ್ತೆ. ಯಾಕಂದರೆ ಕುಲಕಸುಬು ಏನು ಫ್ಯಾಮಿಲಿ ಮಾಡ್ತಾಯಿದ್ರು ಮುಂಚೆ ಅದನ್ನು ಕೊಡಬೇಕಾಗತ್ತೆ. ಅದಾದ ನಂತರ ನಿಮ್ಮ ಕುಲಕಸುಬು ಮುಂದುವರೆದಿದೆಯೇ? ಈಗ ನೇಕಾರರಾಗಿದ್ದರೆ ನಮ್ಮ ತಂದೆ ಕಾಲದಲ್ಲಿ ಮಾಡ್ತಾಯಿದ್ರು, ನಾವು ಮಾಡ್ತಾಯಿಲ್ಲ, ಇಲ್ಲ ನಾವು ಮಾಡ್ತಾಯಿದ್ದೀವಿ ಅಂದರೆ ಮುಂದುವರಿಸಿದ್ದೀವಿ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ರೈತರೇನು ನಮ್ಮ ಕುಲಕಸುಬು ಫಾರ್ಮಿಂಗ್ ಆಗಿತ್ತು, ಆದರೆ ಈಗ ನಾನು ಮುಂದುವರಿಸ್ತಾ ಇಲ್ಲ, ಅಥವಾ ನಮ್ಮ ಕುಲಕಸುಬು ಫಾರ್ಮಿಂಗ್ ಆಗಿತ್ತು ಈಗ ಮುಂದುವರಿಸ್ತಾ ಇದ್ದೀನಿ, ಈ ರೀತಿಯಾಗಿ ಮಾಹಿತಿಯನ್ನು ಕೊಡಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಕುಲಕಸುಬಿನಿಂದ ಬಂದ ಕಾಯಿಲೆಗಳು ಅಥವಾ ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು ಏನಾದರೂ ಕುಲಕಸುಬಿಂದ ಏನಾದರೂ ಕಾಯಿಲೆಗಳು ಬಂದಿದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾರೆ, ಇದ್ದರೆ ಹೇಳಿ. ನೆಕ್ಸ್ಟು ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರಾಗಿದ್ದರೆ ಅದಕ್ಕೆ ಟಿಕ್ ಹಾಕೋತಾರೆ, ಅಂದರೆ ಡೈಲಿ ವೇಜಸ್ಗೆ ಕೆಲಸ ಮಾಡ್ತಾರಲ್ಲ ಅಂಥವ್ರಿಗೆ. ಇನ್ನು ವೈಯಕ್ತಿಕ ವಾರ್ಷಿಕ ಆದಾಯ, ಇಂಡಿವಿಜುವಲ್ ಆ್ಯನ್ಯುವಲ್ ಇನ್ಕಮ್, ನಿಮ್ಮ ಒಂದು ಕುಟುಂಬ ಸದಸ್ಯರ ಪ್ರತಿಯೊಬ್ಬರ ಇಂಡಿವಿಜುವಲ್ ಆ್ಯನ್ಯುವಲ್ ಇನ್ಕಮನ್ನು ಇಲ್ಲಿ ಮೆನ್ಷನನ್ನು ಮಾಡ್ತಾರೆ. ಇದು ಮೆನ್ಷನನ್ನು ಮಾಡಿದ್ರೆ ಏನು ಯೂಸು ಸರ್ಕಾರಕ್ಕೆ ಅಂತ ಅಂತಂದರೆ ರೇಷನ್ ಕಾರ್ಡ್ಗಳನ್ನು ಸುಲಭವಾಗಿ ಫಿಲ್ಟ್ರನ್ನು ಮಾಡ್ಬೋದಾಗಿದೆ. ಸೊ ಇದಕ್ಕೆ ಸರಿಯಾದ ಮಾಹಿತಿಯನ್ನು ದಯವಿಟ್ಟು ಕೊಡಿ.
ತಪ್ಪಾದ ಮಾಹಿತಿ ಕೊಟ್ಟರು ನೀವು ಖಂಡಿತ ಸಿಗಾಕೋತೀರ. ಕಾರ್ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ನಿಮ್ಮೊಂದು ಆಧಾರ್ ಕಾರ್ಡ್ ಕೊಟ್ಟಿರ್ತೀರ, ಪ್ರಾಪರ್ಟಿ ತಗೋಬೇಕಾದ್ರೆ ನಿಮ್ಮೊಂದು ಆಧಾರ್ ಕಾರ್ಡ್ ಕೊಟ್ಟಿರ್ತೀರ, ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಸೊ ಸಿಗಾಕಂಡೇ ಸಿಗಾಕತ್ತೀರ. ದಯವಿಟ್ಟು ಸುಳ್ಳು ಮಾಹಿತಿಯನ್ನು ಯಾರು ಕೂಡ ಕೊಡೋಕ್ಕೆ ಹೋಗಬೇಡಿ, ಇರೋ ಮಾಹಿತಿಯನ್ನು ಕೊಡಿ. ಅದಾದಮೇಲೆ ನಿಮ್ಮ ಒಂದು ಆದಾಯ ತೆರಿಗೆ I T ಏನಾದರೂ ಪೇ ಮಾಡ್ತಾ ಇದ್ದೀರಾ, ಇನ್ಕಮ್ ಟ್ಯಾಕ್ಸ್ ಪೇಯರ, ಅದನ್ನು ಕೂಡ ಕೇಳ್ತಾರೆ, ಹೇಳಬೇಕಾಗುತ್ತೆ. ಅದಾದ ನಂತರ ನೆಕ್ಸ್ಟು ನೀವು ಯಾವ ಕೌಶಲ್ಯ ಅಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ, ಇದು ಬಂದು ನೀವು ಇನ್ ಅಲ್ಲಿ ಒಂದಷ್ಟು ಲಿಸ್ಟ್ ಅವ್ರಿಗೆ ಹೇಳ್ಬೋದು. ಆಗ ನೀವು ಅದನ್ನು ದಯವಿಟ್ಟು ಇದನ್ನು ಸ್ಕಿಪ್ ಮಾಡಬೇಡಿ, ಮೆನ್ಷನ್ ಮಾಡಿ. ಗೌರ್ಮೆಂಟಿಂದ ಬರುವಂಥ ಈ ರೀತಿ ಕೌಶಲ್ಯ ಅಭಿವೃದ್ಧಿ ತರಬೇತಿಗಳಲ್ಲಿ ನಿಜಕ್ಕೂ ಸಾಕಷ್ಟು ಜನ ಬದುಕನ್ನು ಕಟ್ಕೊಂಡು ಶ್ರೀಮಂತರಾಗಿರೋದು, ಅಂದರೆ ಎಲ್ಲರೂ ಅಂತ ಹೇಳ್ತಿಲ್ಲ, ಸಾಕಷ್ಟು ಜನ ಶ್ರೀಮಂತರಾಗಿದ್ದಾರೆ. ಸೊ ಒಂದು ಉತ್ತಮ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ದಯವಿಟ್ಟು ಕೌಶಲ್ಯ ಅಭಿವೃದ್ಧಿಯಲ್ಲಿ ಯಾವ ಒಂದು ಫೀಲ್ಡಲ್ಲಿ ನಿಮ್ಗೆ ಟ್ರೈನಿಂಗ್ ಬೇಕು ಅಂತ ಅವ್ರು ಏನಾದರೂ ಒಂದಷ್ಟು ಲಿಸ್ಟ್ ಇದ್ದರೆ ನಿಮಗೆ ಯಾವುದರಲ್ಲಿ ಆಸಕ್ತಿ ಇರುತ್ತೆ ಅದನ್ನು ದಯವಿಟ್ಟು ತಿಳಿಸಿ. ನೆಕ್ಸ್ಟ್ ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ, ಅಂದರೆ ಕಂಪ್ಯೂಟರ್ ಜ್ಞಾನ ಇದೆಯಾ ಅಂತ ಅಂದ್ಬಿಟ್ಟು, ಇದ್ದರೆ ಇದೆ ಅಂತ ಹೇಳಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿ. ನೆಕ್ಸ್ಟು ಈ ಹೆಲ್ತ್ ಇನ್ಶೂರೆನ್ಸ್ ಏನಾದರೂ ಮಾಡಿಸಿದ್ದೀರಾ ಅಂತ ಕೇಳ್ತಾರೆ, ಇದ್ದರೆ ಅದರ ಡೀಟೇಲ್ಸನ್ನು ಕೇಳ್ತಾರೆ. ನೆಕ್ಸ್ಟ್ ಅಕಸ್ಮಾತ್ ನೀವೇನಾದರೂ ಎಮ್ ಎಲ್ ಎ ಆಗಿದ್ದರು ಅಥವಾ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು, ಒಟ್ಟಿನಲ್ಲಿ ರಾಜಕೀಯವಾಗಿ ಜನಪ್ರತಿನಿಧಿಗಳಾಗಿದ್ದರೆ ಅಥವಾ ಯಾವ್ದಾದ್ರು ಪದಾಧಿಕಾರಿಯಾಗಿದ್ದರೆ ಅದರ ಒಂದು ವಿವರವನ್ನು ಕೇಳ್ತಾರೆ. ನೆಕ್ಸ್ಟು ನಿಗಮ ಮಂಡಳಿ ಸಹಕಾರಿ ಸಂಘ ಪದಾಧಿಕಾರಿಯಾಗಿದ್ದಲ್ಲಿ ಅದರ ಒಂದು ವಿವರಗಳನ್ನು ಕೊಡಬೇಕಾಗುತ್ತೆ. ಇದಾದ ನಂತರ ನೆಕ್ಸ್ಟು ವೆರಿ ವೆರಿ ಇಂಪಾರ್ಟೆಂಟು ಕುಟುಂಬದ ಅನುಸೂಚಿ ಅಂತ ಅಂದ್ಬಿಟ್ಟು ನಮೂನೆ ಒಂದಿದೆ. ಇದರಲ್ಲಿ ಕುಟುಂಬದ ವಿವರಗಳನ್ನು ಕೊಡಬೇಕಾಗತ್ತೆ. ಏನೇನೆಲ್ಲ ಪ್ರಶ್ನೆಗಳಿರುತ್ತೆ, ನೀವು ಭೂಮಿಯನ್ನು ಹೊಂದಿದ್ದೀರಾ, ನಿಮಗೆ ಭೂಮಿ ಇದೆಯಾ, ಸೊ ಇದ್ದರೆ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಕುಟುಂಬವು ಹೊಂದಿರುವ ಒಟ್ಟು ಜಮೀನು ಅಂದರೆ ಒಬ್ಬರ ಹೆಸರಲ್ಲ, ನಿಮ್ಮ ಒಂದು ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ದರೆ ನಾಲ್ಕು ಜನ ಸದಸ್ಯರ ಹೆಸರಲ್ಲೂ ಕೂಡ ಎಷ್ಟು ಆಸ್ತಿ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ನೀವು ತಿಳಿಸ್ಬೇಕಾಗತ್ತೆ. ಜಮೀನಿನ ವಿಧ, ಡ್ರೈ ಭೂಮಿನ, ವೆಟ್ ಭೂಮಿನ, ಗಾರ್ಡನ್ನ, ಪ್ಲ್ಯಾಂಟೇಷನ್ನ ಅಥವಾ ಅದರ್ಸ ಎಲ್ಲವನ್ನು ಕೂಡ ಮೆನ್ಷನ್ ಮಾಡಿ ಟೋಟಲ್ ಎಷ್ಟಿದೆ ಅಂತ ಕೂಡ ಅಲ್ಲಿ ಹಾಕ್ತಾರೆ. ನೆಕ್ಸ್ಟ್ ಸ್ವಾಧೀನತೆಯ ರೀತಿ ಅಂದರೆ ನಮಗೆ ಪಿತ್ರಾರ್ಜಿತವಾಗಿ ಬಂದಿದೆಯಾ, ನಾವೇ ಖರೀದಿ ಮಾಡಿದ್ದೀವ, ಅಥವಾ ಭಾಗ ಆಗೋದಾಗಿ ಬಂತ, ಅಥವಾ ದಾನಪತ್ರವಾಗಿ ಬಂತ, ಈ ರೀತಿ ಎಲ್ಲ ಇರುತ್ತೆ. ಸೊ ನಿಮಗೆ ಹೇಗೆ ಬಂತು ಆಸ್ತಿ ಅದನ್ನು ಕೂಡ ನೀವು ತಿಳಿಸ್ಬೇಕಾಗತ್ತೆ. ಇನ್ನು ವಿಸ್ತೀರ್ಣ, ಎಷ್ಟು ಎಕರೆ ಇದೆ, ಎಷ್ಟು ಗುಂಟೆ ಇದೆ, ಅಥವಾ ಎಷ್ಟು ಸೆಂಟ್ಸ್ ಇದೆ, ಸ್ವಲ್ಪ ಇದ್ದರೂ ಅಷ್ಟೇ, ಜಾಸ್ತಿ ಇದ್ದರೂ ಅಷ್ಟೇ, ಎಕರೆಗಟ್ಟಲೆ ಇದ್ದರೂ ಅಷ್ಟೇ ನೀವು ಮಾಹಿತಿಯನ್ನು ತಿಳಿಸ್ಬೇಕಾಗತ್ತೆ. ಇನ್ನು ನಿಮ್ಮ ಒಂದು ಭೂಮಿಗೆ ನೀರಾವರಿ ಮೂಲ ಬೋರ್ವೆಲ್ಲ ಅಥವಾ ಕಾಲುವೆಗಳ ಮೂಲಕ ಬರುತ್ತಲ್ಲ, ಅದು ಯಾವ ರೀತಿಯಾಗಿ ಬರುತ್ತೆ ಅದನ್ನು ನೀವು ತಿಳಿಸ್ಬೇಕಾಗತ್ತೆ. ಅದಾದ ನಂತರ ಕುಟುಂಬವು ಏನಾದರೂ ಸಾಲಗಳನ್ನು ಪಡ್ಕೊಂಡಿದ್ರೆ ಅದನ್ನು ತಿಳಿಸೋದಕ್ಕೂ ಕೂಡ ಅವಕಾಶ ಇದೆ. ಇದನ್ನು ದಯವಿಟ್ಟು ಯಾರೂ ಮುಜುಗರ ಆಗುತ್ತೆ, ಅವಮಾನ ಆಗ್ಬಿಡುತ್ತೆ ಅಂತ ಅನ್ಕೋಬೇಡಿ. ಸಾಲ ಏನಾದರೂ ಇದ್ದರೆ ದಯವಿಟ್ಟು ಅಲ್ಲಿ ತಿಳಿಸಿ, ಇದೆಲ್ಲವೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಸಾಲಗಳೇನಾದರೂ ಇದ್ದರೆ ಅದನ್ನು ಹೇಳಿ. ಕುಟುಂಬವು ಪಡೆದ ಒಟ್ಟು ಸಾಲ ಅಥವಾ ಸಹಾಯಧನ, ಲೋನ್ ಏನಾದರೂ ತೊಗೊಂಡಿದ್ರೆ ಅದನ್ನು ತಿಳಿಸಿ. ಸಾಲದ ಉದ್ದೇಶ, ಏನಕ್ಕೆ ಸಾಲವನ್ನು ತಗೊಂಡಿದ್ದೀರಾ ಅದನ್ನು ಕೂಡ ತಿಳಿಸಿ. ನೆಕ್ಸ್ಟು ಕುಟುಂಬ ಹೊಂದಿರುವಂತಹ ಜಾನುವಾರುಗಳು, ನಿಮ್ಮ ಬಳಿ ಏನಾದರೂ ಜಾನುವಾರುಗಳಿದ್ದರೆ, ಹಸು, ಎತ್ತು, ಎಮ್ಮೆ, ಕೋಣ ಏನಾದರೂ ಇದ್ದರೆ ಎಷ್ಟು ಅಂತ ಕೂಡ ಮೆನ್ಷನ್ ಮಾಡಬೇಕಾಗತ್ತೆ, ಎಷ್ಟಿದೆ ಅಂತ. ಕುರಿ, ಆಡು, ಮೇಕೆ ಇದ್ದರೆ ಅದು ಕೂಡ ಎಷ್ಟು ಅಂತ ಮೆನ್ಷನ್ ಮಾಡಬೇಕು. ಕೋಳಿ, ಬಾತುಕೋಳಿ, ಇದು ಇವತ್ತು ಇಷ್ಟು ಅಂತ ಒಂದು ಇಪ್ಪತ್ತಿರುತ್ತೆ, ಇಪ್ಪತ್ತು ಅಂತ ಹೇಳಿರ್ತೀವಿ, ನಾಳೆ ಅದನ್ನು ಮಾರ್ಕೊಂಡಿದ್ರೆ ಅದು ಹೆಂಗೆ ಲೆಕ್ಕ ಸಿಗುತ್ತೆ ನನಗೆ ಗೊತ್ತಿಲ್ಲ. ಸೊ ಟೋಟಲ್ ಕೋತಿ ಕೋಳಿ, ಬಾತುಕೋಳಿಗಳು ಎಷ್ಟಿದೆ ಅಂತ ಕೂಡ ಅಲ್ಲಿ ಮಾಹಿತಿಯನ್ನು ಕೇಳಿದ್ದಾರೆ. ಹಂದಿ ಸಾಕಿದರೆ ಹಂದಿಗಳು ಎಷ್ಟಿದೆ ಅಂತ ಕೂಡ ಕೇಳಿದ್ದಾರೆ. ಈ ಥರ ಬೇರೆ ಕುದುರೆ, ಬೇರೆ ಬೇರೆ ಪ್ರಾಣಿಗಳು ಸಾಕಿರ್ತಾರಲ್ಲ ಅಂಥವರು ಈ ಥರ ಅಲ್ಲಿ ನೀವು ಮೆನ್ಷನನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಕೃಷಿಗೆ ಸಂಬಂಧಿಸಿದಂಥ ಸಂಬಂಧಿತ ಚಟುವಟಿಕೆಗಳು ಏನೇನು ಮಾಡ್ತಿದ್ದೀರಾ ಅದನ್ನು ಕೂಡ ತಿಳಿಸ್ಬೇಕಾಗತ್ತೆ. ನೆಕ್ಸ್ಟು ಕುಟುಂಬದಲ್ಲಿ ಇರುವಂಥ ಸ್ಥಿರಾಸ್ತಿ, ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ ನಿಮ್ಮ ಬಳಿ ಎಷ್ಟು ಸ್ಥಿರಾಸ್ತಿ ಇದೆ ಅದನ್ನು ಕೂಡ ನೀವು ತಿಳಿಸ್ಬೇಕಾಗತ್ತೆ. ಅಂದರೆ immovable properties owned by household, ಅಂದರೆ ಮನೆಯ ಎಲ್ಲ ಸದಸ್ಯರು ಎಷ್ಟು ಚರಾಸ್ತಿಯನ್ನು ಹೊಂದಿದ್ದೀರಾ ಅಂತ ಅಂದ್ಬಿಟ್ಟು ತಿಳಿಸ್ಬೇಕಾಗತ್ತೆ. ನೆಕ್ಸ್ಟ್ ಕುಟುಂಬ ಸರ್ಕಾರದಿಂದ ಪಡೆದ ಏನೇನೆಲ್ಲ ಸವಲತ್ತುಗಳನ್ನ ಪಡೆದಿರ್ತಾರೆ ಎಲ್ಲ ಸದಸ್ಯರು ಸೇರಿ ಅದನ್ನೆಲ್ಲವೂ ಕೂಡ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ನೀವು ನೆಲೆಸಿರುವಂತಹ ಸ್ಥಳ ಎಂಥವುದು ಅಂತ ಕೂಡ ತಿಳಿಸ್ಬೇಕು. ಇನ್ನು ನೀವು ವಾಸವಿರುವಂತಹ ಮನೆ ಯಾವುದು ಅಂತ ಕೂಡ ತಿಳಿಸ್ಬೇಕು. ನೆಕ್ಸ್ಟು ನಿಮ್ಮ ಮನೆಗೆ ಕುಡಿಯುವ ನೀರಿನ ಮೂಲ ಬೋರ್ವೆಲ್ ವಾಟರ, ಕಾರ್ಪೊರೇಷನ್ ವಾಟರ, ಪಂಚಾಯಿತಿ ವಾಟರ, ಕಾವೇರಿ ವಾಟರ, ಕಬಿನಿ ವಾಟರ, ಈ ರೀತಿಯಾಗಿ ನೀವು ತಿಳಿಸ್ಬೇಕಾಗತ್ತೆ. ಅದಾದ ನಂತರ ಅಡುಗೆಗೆ ಬಳಸುವಂತಹ ಪ್ರಮುಖ ಇಂಧನ ಯಾವುದು ಅಂದರೆ ಗ್ಯಾಸ್ ಬಳಸ್ತಾ ಇದ್ದೀರಾ ಅಥವಾ ಸ್ಟವ್ಗಳು ಬಳಸ್ತಾ ಇದ್ದೀರಾ ಅಥವಾ ಕಟ್ಟಿಗೆ ಒಲೆ ಬಳಸ್ತಾ ಇದ್ದೀರಾ, ಈ ರೀತಿಯಾಗಿ ತಿಳಿಸ್ಬೇಕಾಗತ್ತೆ. ನೆಕ್ಸ್ಟು ಹಾಲಿ ಈಗ ವಾಸ ಇರುವಂತಹ ಮನೆಯ ಮಾಲೀಕತ್ವ ಸ್ವರೂಪ ಅಂದರೆ ಸ್ವಂತ ಮನೆನ, ಬಾಡಿಗೆ ಮನೆನ, ಭೋಗ್ಯದ ಮನೆನ ಅದನ್ನು ಕೂಡ ತಿಳಿಸ್ಬೇಕಾಗತ್ತೆ. ನೆಕ್ಸ್ಟು ನಿವೇಶನ ಇದೆಯಾ ನಿಮ್ಮಲ್ಲಿ ಅಂದರೆ ನಿಮ್ಮ ಹತ್ರ ಸೈಟ್ ಏನಾದರೂ ಇಟ್ಕೊಂಡಿದ್ದೀರಾ ಅಂತಂದರೆ ಸೈಟ್ ಇದ್ದರೆ ಅದನ್ನು ತಿಳಿಸ್ಬೇಕು. ನೆಕ್ಸ್ಟು ಶೌಚಾಲಯ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಾ ಅಂದರೆ ಮನೆಯಲ್ಲೇ ಶೌಚಾಲಯ ಇದೆಯಾ ಅಥವಾ ಬಯಲಿಗೆ ಹೋಗ್ತಾರಾ, ಈ ರೀತಿ ಎಲ್ಲ ಮಾಹಿತಿಯನ್ನು ಕೇಳಿದ್ದಾರೆ. ಈಗೆಲ್ಲ ಅದೆಲ್ಲ ಕಡಿಮೆ ಆದರೂ ಕೂಡ ಅಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ನೆಕ್ಸ್ಟು ದೀಪದ ಮೂಲ, ಸೋರ್ಸ್ ಆಫ್ ಲೈಟಿಂಗು, ಎಲೆಕ್ಟ್ರಿಸಿಟಿ ಇದೆಯಾ? ಇನ್ನೂ ಕೂಡ ಕೆಲವೊಂದು ಕಡೆ ಎಲ್ಲ ಎಲೆಕ್ಟ್ರಿಸಿಟಿ ಇಲ್ಲ, ಆ ಕಾರಣಕ್ಕೋಸ್ಕರ ಬೇರೆ ಏನಾದರೂ ಸೋಲಾರ ಅಥವಾ ದೀಪದ ಬೆಳಕ ಈ ರೀತಿಯಾಗಿ ಅದರ ಮಾಹಿತಿಯನ್ನು ಕೊಡಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಪ್ರದೇಶದಲ್ಲಿ ಈ ಒಂದು ಸೌಲಭ್ಯಗಳು ಇದೆಯಾ ಅಂತ ಕೇಳಿದ್ದಾರೆ. ಯಾವ್ಯಾವ ಸೌಲಭ್ಯ ಅಂದರೆ ನೀವು ವಾಸ ಮಾಡ್ತಾ ಇರುವಂಥ ಪ್ರದೇಶಗಳು ಪ್ರಾಕೃತಿಕ ವಿಪ್ ವಿಕೋಪಗಳು ಸಂಭವಿಸುವ ಪ್ರದೇಶಗಳ ಅಂತ ಕೇಳ್ತಾರೆ. ಸೊ ಭೂಕಂಪ ಎಲ್ಲ ನಡೆಯುತ್ತಲ್ಲ ಆ ರೀತಿ ನಮ್ಮ ಒಂದು ರಾಜ್ಯದಲ್ಲಿ ಆ ಥರ ಎಲ್ಲ ಏನೂ ತೊಂದರೆ ಇಲ್ಲ. ಸೊ ದೇವ್ರ ದಯೆಯಿಂದ ಆ ಥರ ಏನೂ ಅದೇನು ಫೀಲ್ ಮಾಡೋ ಅಗತ್ಯ ಇಲ್ಲ. ಇನ್ನು ನೆಕ್ಸ್ಟ್ ಬಂದು ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರು ಇದ್ದಾರಾ ಅಂತ, ಅಂದರೆ ಯಾರಾದರೂ ಬೇರೆ ದೇಶಕ್ಕೆ ಹೋಗಿ ಸೆಟ್ಲಾದಂಥವ್ರು ಇದ್ದಾರಾ ಅಂತ ಕೂಡ ಕೇಳ್ತಾರೆ. ಎಸ್ ಆರ್ ನೋ ಇದ್ದರೆ ಎಸ್ ಅಂತೇಳಿ, ಇಲ್ಲಾಂದರೆ ನೋ ಅಂತೇಳಿ. ನೆಕ್ಸ್ಟ್ ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ವ್ಯಾಜ್ಯ ಪ್ರಕರಣಗಳು ಯಾವುದಾದ್ರೂ ಇದೆಯಾ ಅಂತ ಕೇಳಿದ್ದಾರೆ. ಇದ್ದರೆ ಎಸ್ ಅಂತೇಳಿ, ಇಲ್ಲಾಂದರೆ ಇಲ್ಲ. ಸೊ ಇದಿಷ್ಟು ಈ ಒಂದು ಸಮೀಕ್ಷೆಯ ಒಂದು ನಮೂನೆಯಾಗಿರುತ್ತೆ. ಇದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ನಿಮ್ಮ ಇನ್ನು ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬಂದರೆ, ಸಮೀಕ್ಷೆ ಮಾಡೋದಕ್ಕೆ ಬಂದಾಗ ನಿಮ್ಮ ಒಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಜೊತೆಗೆ ವೋಟರ್ I ಡಿಗಳನ್ನು ನೀವು ಅವರಿಗೆ ಕೊಡಬೇಕಾಗತ್ತೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟನ್ನು ಕೇಳಲ್ಲ. Voter I D, Aadhaar card, ration card. Ration card ಇಲ್ಲಾಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕಾಗುತ್ತೆ. ವೋಟರ್ I D ಇದ್ದರೆ ವೋಟರ್ I ಡಿಯನ್ನು ನೀವು ಅವ್ರಿಗೆ ತೋರಿಸ್ಬೇಕಾಗತ್ತೆ. ಇದಿಷ್ಟು ಈ ಒಂದು ಸಮೀಕ್ಷೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮನೆ ಮನೆಗೆ ಬಂದು ಏನು ಸಮೀಕ್ಷೆ ಮಾಡ್ತಾ ಇದ್ದಾರೆ ಆ ಒಂದು ಪ್ರಶ್ನಾವಳಿಗಳ ಮಾಹಿತಿಯಾಗಿರುತ್ತೆ. ಸೊ ನಿಮ್ಮ ಮನೆಗೆ ಬಂದಾಗ ದಯವಿಟ್ಟು ಸರಿಯಾದ ಮಾಹಿತಿಯನ್ನು ಕೊಡಿ. ಜೊತೆಗೆ ಬರುವಂತಹ ಶಿಕ್ಷಕರನ್ನು ದಯವಿಟ್ಟು ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರ, ಇದು ಸಮೀಕ್ಷೆ ಮಾಡಿಲ್ಲ ಅಂತಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಆನ್ಲೈನ್ ಲಿಂಕ್ ಇದೆ, ನೀವೇ ಎಲ್ಲವನ್ನು ಕೂಡ ಸಬ್ಮಿಟ್ ಮಾಡಿಬಿಡ್ಬೋದು, ಫಿಲ್ ಮಾಡ್ಬೋದು ನೀವೇ. ಅದನ್ನು ಹೇಗೆ ಫಿಲ್ ಮಾಡೋದು, ಜೊತೆಗೆ ನಿಮ್ಮ ಒಂದು ಸಮೀಕ್ಷೆ ಆಗಿದೆಯಾ ಆಗಿಲ್ವಾ, ನಿಮ್ಮ ಮನೆಗೆ ಬಂದು ಹೋಗಿದ್ರಲ್ಲ ಆಗ ನಿಮ್ಮ ಸಮೀಕ್ಷೆ ಆಗಿದೆಯಾ ಆಗಿಲ್ವಾ ಸ್ಟೇಟಸ್ನ ಕೂಡ ಚೆಕ್ ಮಾಡ್ಕೋಬೋದು. ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.